Challakere ನಗರದ ತಾಲೂಕು ಕಚೇರಿ ಮುಂಭಾಗದಲ್ಲಿ ಕೋನಿಗರಹಳ್ಳಿ ಗ್ರಾಮದ ಎಸ್ಸಿ ಎಸ್ಟಿ ಜನಾಂಗದವರು ನಡೆಸುತ್ತಿರುವ ಎಸ್ಸಿ ಎಸ್ಟಿ ದೌರ್ಜನ್ಯ ನಿಷೇಧ ಕಾಯ್ದೆ ಅನ್ವಯ ದೌರ್ಜನ್ಯ ಮತ್ತು ಸಾಮಾಜಿಕ ಬಹಿಷ್ಕಾರಕ್ಕೆ ಒಳಗಾದ ಸಂತ್ರಸ್ತರಿಗೆ ಹಾಗೂ ಅವರನ್ನ ಅವಲಂಬಿತರಿಗೆ ನೇರ ಸಾಲ ಯೋಜನೆ ಅಡಿ ಶಾಲಾ ಹಾಗೂ ಸಹಾಯಧನ ಮತ್ತು ಭೂ ಒಡೆತನ ಯೋಜನೆ ಅಡಿ ಹಾಗೂ ಸ್ವಯಂ ಉದ್ಯೋಗ ಮತ್ತು ಉದ್ಯಮಶೀಲತೆ ಯೋಜನೆ ಅಡಿ ಅಳವಡಿಸುವ ಕುರಿತು ಹೆಚ್ಚುವರಿ ಅನುದಾನವನ್ನ ಬಿಡುಗಡೆ ಮಾಡಿ ಸರ್ಕಾರ ಆದೇಶವನ್ನ ಮಾಡಬೇಕಾಗಿ ನಡೆದ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿ ಭೇಟಿ ನೀಡಿ ಮನವಿ ಪತ್ರವನ್ನ ಸ್ವೀಕರಿಸಿದ್ದಾರೆ.
PW CC road ಆಗಿರೋದ.
ಸರಿ, ನಾನು ಒಂದೊಂದೇ ಪಾಯಿಂಟ್ ಸರಿ, ಒಂದೊಂದೇ ಪಾಯಿಂಟ್ ನೋಡ್ತೀನಿ ಸರ್. ದೌರ್ಜನ್ಯಕ್ಕೊಳಗಾದ ಸಂತ್ರಸ್ತರಿಗೆ ಗ್ರಾಮದಿಂದ ಸುಮಾರು 4 ಕಿಲೋಮೀಟರ್ ನ್ಯಾಯಬೆಲೆ ಅಂಗಡಿ ಇತ್ತು, ತೊಂದರೆ ಆಗಿದೆ. ಪ್ರತ್ಯೇಕ ನ್ಯಾಯಬೆಲೆ ಕೋನಿಗರಹಳ್ಳಿಯಲ್ಲಿ ಅಲ್ಲೇ ಶಾಲೆಯಲ್ಲಿ ಮಕ್ಕಳು ಬರ್ತಾ ಇದ್ದಾರೆ ಅಂತ. ಆಯ್ತು, ಅದು ನೋಡಪ್ಪ, ಮಿನಿಮಮ್ ಅಂತ ಇರ್ಬೇಕಾದ್ರೆ ನ್ಯಾಯಬೆಲೆ ತೆಗಿಯಕ್ಕೆ ತೊಂದರೆ ಆಗತ್ತೆ ಅಂತ ಹೇಳಿ ಎಲ್ಲೆಲ್ಲಿ ಇರ್ತದೆ ಅಲ್ಲಿ ಹೋಗಿ ಕೊಡ್ರಿ ಅಂತ ಹೇಳಿದೆ ಅಲ್ರಿ. ಕೊಡ್ತಾ ಇದ್ದಾರೆ. ದೌರ್ಜನ್ಯಕ್ಕೊಳಗಾದ ಸಂತ್ರಸ್ತ ಕುಟುಂಬ ಸದಸ್ಯರಿಗೆ ನೀರು ಗಂಟೆ ಹುದ್ದೆಯನ್ನು ಕಾಯಂಗೊಳಿಸಿ ವಿಶೇಷ ಪ್ರಕರಣ ಪರಿಗಣಿಸಿ ಅದನ್ನು ನೋಡ್ಬೇಕಾದ್ರೆ ಪಂಚಾಯತಿ
ಸರ್, ಅಪ್ಪಾಜಿ ಕೆಲಸ ಮಾಡ್ಬೇಕು ಸರ್. ಅಡ್ರೆಸ್ ಸಂತ್ರಸ್ತ ಸರ್, FIR ಆಗಿದೆ ಸರ್.
ನೀವು ಮಾಡ್ತಾರಲ್ಲ ಪಂಚಾಯತಿ ಮತದಾರ ಪೈಕಿ ದೌರ್ಜನ್ಯಕ್ಕೊಳಗಾದ ಸಂತ್ರಸ್ತ
ಇನ್ನು ಮನವಿ ಸ್ವೀಕರಿಸಿ ಸಂಬಂಧಪಟ್ಟ ಸಚಿವರು ಹಾಗೂ ಅಧಿಕಾರಿಗಳು ಚರ್ಚಿಸುವುದಾಗಿ ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ರೆಹನ್ ಪಾಷಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶಶಿಧರ್, ನಗರಸಭೆ ಅಧ್ಯಕ್ಷರಾದ ಶಿಲ್ಪಾ ಮುರಳೀಧರ್, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್, ಸದಸ್ಯರಾದ ಕವಿತಾ ವೀರೇಶ್, ರಮೇಶ್ ಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಶಿಧರ್, ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಗದಿಗೆ ತಿಪ್ಪೇಸ್ವಾಮಿ, ಕಿಸಾನ್ ಸೆಲ್ ಜಿಲ್ಲಾ ಅಧ್ಯಕ್ಷರಾದ ನಾಗರಾಜ್, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಕೆಲವು ಸಣ್ಣ ಸಣ್ಣ ಇದಾವೆ, ಕೆಲವು ಅಲ್ಲಿದಾವೆ, ಇಲ್ಲಿ ಬರಲ್ಲ, ನೀವು ಪಿಂಚಣಿ ಕೊಡೋಕೆ ನಿಮ್ಗೆ ಬರಲ್ಲ ಅಲ್ವಾ? ಕೆಲವು ಅಟ್ರಾಸಿಟಿ ಆಕ್ಟಲ್ಲಿ ಇದಾವೆ, ಗೊತ್ತೈತೆ ರಾಜ್ಯಕ್ಕೆ. ನಮ್ಮಲ್ಲಿ ಏನಿದಾವಲ್ಲ ಇದಾಗತ್ತೆ, ಒಂದೊಂದು ಸರ್ವೆ ಮಾಡ್ಸೋದು, ಆರೋ ಪಾಯಿಂಟ್ ಹಾಕೋದು, ಆರೋ ಪಾಯಿಂಟ್ ಹಾಕೋದು ನಮ್ಗೆ ಇದಾಗೋದು, ಆಯ್ತಾ? ಈ ಬೇರೆ ಬೇರೆ ಏನಿದೆ ಆನ್ಲೈನ್ ರೋಡ್ ಒಂದು ಆಗಿರೋದು 3 ಎಕರೆ ಆಗಿದೆ ಪ್ಲಾನ್ ಇದೆ, ಅವನ್ನೆಲ್ಲ ಮಾಡೋದು ನಿಮ್ಮ ಕೈಲೇ ಇದಾವೆ, ಅವನ್ನೆಲ್ಲ ಮಾಡಿ. ಇದ್ರಾಗೆ ಇನ್ನೊಂದು ಅಲ್ಲಿ ಏನಾಗಿದೆ ಅವ್ನು ಮಾಡಿ ಸಂಬಂಧಪಟ್ಟವ್ರನ್ನ ಕರ್ಸ್ಕೊಳ್ಳಿ, ಕರ್ಸ್ಕೊಂಡು ಒಂದು ಇದು ಕೊಡಿ. ಆಯ್ತಾ? ಈ 18 ಬೇಡಿಕೆಗಳಲ್ಲಿ ಇಲ್ಲಿ ಯಾವ್ಯಾವ ಇದಾವೆ, ಯಾವ್ಯಾವ ಮಾಡ್ತೀರಿ ಅದನ್ನ ಮಾಡಿ. ಉಳಿದವೇನಿದೆಲ್ಲ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ.